ಶಿವ ಮತ್ತು ರಾಜು ಮಕ್ಕಳುಳಿದಂತೆ ಬಾಲ್ಯದಲ್ಲಿಯೇ ಆತ್ಮೀಯ ಸ್ನೇಹಿತರಾದರು. ಹಳ್ಳಿ ಒಂದೇ, ಶಾಲೆ ಒಂದೇ, ಅವರ ಸ್ನೇಹವು ಅಚ್ಚುಕಟ್ಟಾಗಿ ಬೆಳೆದುಹೋಯಿತು. ಶಿವ ಚಂಚಲ ಸ್ವಭಾವ, ಆದರೆ ರಾಜು ಸಂಯಮದವನು. ಇಬ್ಬರೂ ಪರಸ್ಪರ ಬಲಹೀನತೆಗಳನ್ನು ಮುಚ್ಚಿಟ್ಟು, ಒಬ್ಬರಿಗೊಬ್ಬರು. ಒಂದು ದಿನ ಶಾಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯಿತು. ಶಿವ ಅನಾರೋಗ್ಯದಿಂದ ಪರೀಕ್ಷೆ ಬರೆಯಲಾಗದೆ ಬೇಸರಗೊಂಡ. ಆದರೆ ರಾಜು ತನ್ನ ಪರೀಕ್ಷೆ ಮುಗಿಸಿದ ನಂತರ ಶಿಕ್ಷಕರ ಅನುಮತಿ ಪಡೆದು ಶಿವನಿಗೆ ಸಹಾಯ ಮಾಡುತ್ತಾನೆ. ಶಿವ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣನಾಗುತ್ತಾನೆ. ಇಬ್ಬರೂ ಹಳ್ಳಿಯ ಹೊರಗಿನ ಜೀವನಕ್ಕೆ ಹೋಗುವ ಪರಿಸ್ಥಿತಿ ಬಂತು. ರಾಜು ತನ್ನ ಕುಟುಂಬದ ಹೊಣೆ ಹೊತ್ತು ಹಳ್ಳಿಯಲ್ಲಿಯೇ ಉಳಿಯಬೇಕಾಯಿತು, ಆದರೆ ಶಿವ ಓದಲು ನಗರಕ್ಕೆ ಹೋದ. ವರ್ಷಗಳ ನಂತರ, ಯಶಸ್ವಿ ಉದ್ಯಮಿಯಾಗಿರುವ ಶಿವ ಹಳ್ಳಿಗೆ ವಾಪಸಾದಾಗ, ರಾಜು ಇನ್ನೂ ಹಳ್ಳಿಯಲ್ಲಿ ಜೀವನ ನಡೆಸುತ್ತಿದ್ದ. ಶಿವ ರಾಜುವಿನ ಕಷ್ಟಗಳನ್ನು ನೋಡಿ, ಅವನಿಗೆ ಉದ್ಯೋಗ ನೀಡುತ್ತಾನೆ. ಇಬ್ಬರೂ ಮತ್ತೆ ಹಳೆಯ ದಿನಗಳಂತೆ ಸ್ನೇಹದ ಬೆಸುಗೆಯಲ್ಲಿ ಮುಳುಗಿದರು. ಈ ಕಥೆ ಸ್ನೇಹವು ಯಾವುದೇ ಸ್ವಾರ್ಥವಿಲ್ಲದೆ, ಪರಸ್ಪರ ನಂಬಿಕೆ ಮತ್ತು ಸಹಾಯದಿಂದ ಶಾಶ್ವತವಾಗಿ.